ಬೆಳಗಾವಿ ಜಿಲ್ಲೆ ರಾಮದುರ್ಗ ಪಟ್ಟಣದ ಪೊಲೀಸ್ ಠಾಣೆಯ ಆವರಣದಲ್ಲಿ ಶಾಂತಿ ಸಭೆ ನಡೆಯಿತು. ಹೋಳಿ ಹಬ್ಬ, ರಂಜಾನ್ ಮತ್ತು ಚುನಾವಣಾ ನೀತಿ ಸಂಹಿತೆ ಜಾರಿ ಇರುವುದರಿಂದ ಶಾಂತಿ ಸುವ್ಯವಸ್ಥೆಗೆ ಧಕ್ಕೆ ಬಾರದಂತೆ ಹಬ್ಬವನ್ನು ಆಚರಿಸಬೇಕು ಎಂದು ಡಿವೈಎಸ್‌ಪಿ ಎಂ. ಪಾಂಡುರಂಗಯ್ಯರವರು ಹೇಳಿದರು.
ಹಿರಿಯರೇ, ಮಾಧ್ಯಮ ಮಿತ್ರರೇ, ರಾಮದುರ್ಗದಲ್ಲಿ ನಾನು ನೋಡ್ದಂಗೆ
ಸೈಲೆನ್ಸರ್ ತೆಗೆದು ಹೋಗ್ತಾರ ಅಥವಾ ಅಲ್ಲಿಗೆ ಮೂರ್ನಾಲ್ಕು ಮಂದಿ ಕುಂತು ಅಲ್ಲಿಗೆ ಹೊಡ್ಕೊಂತ ಹೋಗ್ತಾರ. ಆ ಬೈಕ್ಗಳನ್ನ ಕಡ್ಡಾಯವಾಗಿ ಸೀಸ್ ಮಾಡ್ಬೇಕು. ಅದು ಬೇಕಾದವ್ರು ಇರಲಿ, ಯಾರೇ ನಮ್ಮ ಅಣ್ಣ ತಮ್ಮರಿದ್ರು ಬಿಡಂಗಿಲ್ಲ. ನಾಳೆ ಯಾರಾದ್ರೂ ಫೋನ್ ಮಾಡಿ ಅಲ್ಲ ನಮ್ಮ ಹುಡುಗರು ಸರ್ ನಿಮ್ಮ ಹುಡುಗರು ಅಂದ್ರೆ ನಮ್ದು ಇಲ್ಲ ನಿಮ್ದು ಇಲ್ಲ, ಆಗ ಕೆಲಸ ಆಗಲೇಬೇಕು, ಅದರಲ್ಲಿ ಯಾವುದು ಮುಲಾಜಿಲ್ಲ. ಅರ್ಥ ಆಯ್ತಿಲ್ಲ? ಇದನ್ನ ನೀವು ಅರ್ಥೈಸ್ಕೊಂಡ್ರೆ ಭಾಳ ಒಳ್ಳೇದು. ಇಲ್ಲ ಅಂತಂದ್ರೆ ಅವತ್ತಿನ ದಿನ ನಿಮ್ಮಿಬ್ಬರದು ಜವಾಬ್ದಾರಿ ಹೆಚ್ಚಿದೆ. ಅದನ್ನು ಈಗ ನಾ ಏನು ಹೇಳಿದ್ನಲ್ಲ, ಚಾರ್ಜ್ ತಪ್ಪದೆ ಜಾರಿಗೆ ಬರಬೇಕು. ಇಲ್ಲಾಂದ್ರೆ ನಾನು ಬಂದು ನಿಮ್ಮ ಜೊತೆಗೆ ಬೀದಿಯಲ್ಲಿ ನಿಂತು ಬಂದೋಬಸ್ತ್ ಮಾಡ್ಬೇಕಾಗ್ತದೆ. ಅದಕ್ಕೆ ಅವಕಾಶ ಮಾಡಿಕೊಡ್ಬೇಕು ದಯಮಾಡಿ. ಇನ್ನು ಮೂರನೇದು ಏನಂತಂದ್ರೆ, ನೀವು ಯಾವುದೇ ಒಂದು ವಿಷಯದಲ್ಲಿ ಒತ್ತಾಯಪೂರ್ವಕವಾಗಿ ಯಾರ ಮೇಲೆ ಬಣ್ಣ ಹಾಕಂಗಿಲ್ಲ.
ಅಂತೇಳಿ ಹುಡುಗರ ಹಲಗಿ ಬಡ್ಕೊಂತ ಟೂ ವೀಲರ್ ಮೇಲೆ ಓಡಾಡ್ತಾರೆ.
ಒತ್ತಾಯಪೂರ್ವಕವಾಗಿ ಅಂದ್ರೆ.
ಆ ಇದ್ರಿಗೆ ಬರುವ ಮನುಷ್ಯ ಯಾವ ಹಿಂದೂ ಅದಾನೋ ಗೊತ್ತಿಲ್ಲ, ಯಾವ ಮುಸ್ಲಿಂ ಅದಾನೋ ಗೊತ್ತಿಲ್ಲ, ಯಾವ ಇನ್ನೊಬ್ಬ ಜಾತಿ ಜನಾಂಗದವ ಅದಾನೋ ಗೊತ್ತಿಲ್ಲ. ಆಕಸ್ಮಿಕವಾಗಿ ಬೈಕ್ಗಳು ಟಚ್ ಆಗಿ ಇದ್ದ ಸಣ್ಣ ಸಣ್ಣ ಹುಡುಗರು, ಎರಡು ಹುಡುಗರು ನ್ಯಾಯ ಮಾಡ್ಕೊಂಡಿದ್ದ ಇಡೀ ಊರೆಲ್ಲ ನ್ಯಾಯ ಮಾಡೋಂಥ ಪರಿಸ್ಥಿತಿಗಳಾಗಬಾರ್ದು. ಯಾಕಂತಂದ್ರೆ ನಾವು ಶಾರ್ಟ್ಲಿ ಒಂದು ಬರೀ ಬೈಕ್ ವರ್ಸಸ್ ಬೈಕ್ ಟಚ್ ಮಾಡ್ಕೊಂಡಿದ್ದಕ್ಕೆ ನ್ಯಾಯ ಆಗಿರ್ತಕ್ಕಂಥ ಉದಾಹರಣೆಗಳನ್ನು ನೋಡಿರಿ. ಅದಕ್ಕೆ ನಾನು ಆದಷ್ಟು ಹುಡುಗರನ್ನ ಈ ಹಲಗಿ ಬಡ್ಕೊಂಡು ಬೈಕ್ ಮೇಲೆ ಓಡಾಡ್ತಕ್ಕಂಥದ್ದನ್ನು ಅವಾಯ್ಡ್ ಮಾಡ್ಲಾಕ ತಾವೆಲ್ಲ ಹಿರಿಯರು ಬಂದವರು ದಯವಿಟ್ಟು ಹೇಳ್ರಿ. ಹಲಗಿ ಬಾರ್ಸ್ಲಾಕ ಪೊಲೀಸ್ ಇಲಾಖೆಯಿಂದ ಯಾವ್ದು ಅಡ್ಡಿ ಇಲ್ಲ, ಹೋಳಿ ಆಚರಣೆಗೂ ನಮ್ದು ಯಾವುದು ಅಡ್ಡಿ ಇಲ್ಲ. ನಮ್ದೇನ ನೀವು ಹಲಗಿ ಬಡಿತೀರ ಅಂತಂದ್ರೆ ಒಂದು ಜಾಗದೊಳಗೆ ದಯವಿಟ್ಟು ಸೈಡಿಗಿರೋ ಜಾಗದೊಳಗೆ ಕುಂತ ಹಲಗಿ ಬಡೀರಿ. ಬಣ್ಣ ಆಡಾಕನು ಏನೂ ತೊಂದರೆ ಇಲ್ಲ. ಬಣ್ಣ ಆಡ್ಬೇಕ, ಹೆಂಗೆ ಆಡ್ಬೇಕ? ನನ್ನ ಮನ್ಸ ಅವನ ಮನ್ಸ ಒಪ್ತೈತಿ ಅಂದ್ರೆ ಬಣ್ಣ ಆಡ್ಬೇಕು. ಕೆಲವರು ಬೀಯಿಂಗ ಹಿಂದೂನ, ಕೆಲವರು ಬಣ್ಣ ಆಡಕ್ಕೆ ಇಷ್ಟಪಡಂಗಿಲ್ಲ. ಬಣ್ಣ ಹಚ್ಚಕ್ಕೆ ಹೋಗೋಣ ಅವ್ರು ದೂರ ಸರಿತಾರ, ಇಲ್ಲ ಯಾಕೆ ಹಚ್ಚಕ್ಕೆ ಬಂದಿವ ಅಂತ ನ್ಯಾಯ ಮಾಡ್ತಾರೆ. ದಯವಿಟ್ಟು ಯಾವ ಮನಸ್ಸಾಪೂರ್ವಕವಾಗಿ 100ಕ್ಕೆ 100 ಬಣ್ಣ ಆಡಬೇಕು ನಾನು ಅಂತೇಳಿ ಯಾವ ಆಡಕ್ಕೆ ಮನಸ್ಸ ಇಚ್ಛೆಪಟ್ಟು ಬರ್ತಾನ ಅವ್ರನ್ನ ಕರ್ಕೊರಿ, ಬಣ್ಣ ಆಡ್ರಿ. ಯಾವ ಆಡಂಗಿಲ್ಲ ಮಾಡಂಗಿಲ್ಲ ಅಂತಿರ್ತಾನೆ, ದಯವಿಟ್ಟು ಅವ್ನು ದೂರ ಹೋಗೋಣ ಅಂದ್ಬಿಡ್ರಿ. ಒತ್ತಾಯಪೂರ್ವಕವಾಗಿ ಯಾರಿಗೆ ಬಣ್ಣ ಹಾಕ್ತಕ್ಕಂಥ.